ಬೇಡ ಅಂತ ಅವರು ಬೇಡ ಅಂತ ಹೇಳ್ತಾರೆ.
ಅವ್ರದ್ದು ಯಾವ ರೀತಿ ಪ್ರಗತಿಯಲ್ಲಿದೆಯಾ?
ಯಾಕೆಂದ್ರೆ ಈ ಸುಮ್ನೆ ವಿವಾದಗಳು ಸೃಷ್ಟಿಯಾಗುವಂಥದ್ದು ಅವಶ್ಯಕತೆ ಏನಕ್ಕೆ ಅಂತ ಅನ್ನೋದು ಅವರ ಮನಸ್ಥಿತಿ. ನಾವು ಅದನ್ನ ಸನ್ಮಾನ್ಯ ನಮ್ಮ ಸಂಸದರಾದಂಥ ಯದುವೀರವ್ರ ಹತ್ರನು ನಾವು ಕೋರ್ಕೊಂಡಿದೀವಿ. ನಾವೇನು ಅವ್ರ ಹೆಸರು ಇಡಬೇಕು ಅಂತ ಇದೀವಿ ಆ ರಸ್ತೆಗೆ. ಆ ಹೆಸರಿಗೆ ಯಾರದೇ ತರದ ಹೆಸರು ಇಲ್ಲ, ಯಾವುದೇ ತರವಾದ ಹೆಸರು ಇಲ್ಲ, ಯಾರ್ದು ಹೆಸರು ಇಲ್ಲ. ಪ್ರಿನ್ಸೆಸ್ ರಸ್ತೆ ಇರುವಂತದ್ದು ವೆಂಕಟರಮಣ ಸ್ವಾಮಿ ದೇವಸ್ಥಾನದವರೆಗೆ ಮಾತ್ರ, ಅಲ್ಲಿಂದ ಮುಂದಕ್ಕಿಲ್ಲ ಹೆಸರು. ಅದನ್ನ ನಾವು ಅವ್ರಿಗೆ ಮನವರಿಕೆ ಮಾಡ್ಕೊಂಡಿದೀವಿ.
ಮತ್ತೆ ಹಾಗಾದ್ರೆ ಇಡ್ತೀರಾ ಸರ್ ಮುಂದೆ?
ಮತ್ತೆ ನಾನು ಅದನ್ನ ಕೋರ್ಕೊಂತ ಇದ್ದೀನಿ. ನಾನು ಎಲ್ಲರನ್ನೂ ಕೋರ್ಕೊಂಡು ಅದನ್ನ ಇಡುವಂಥದ್ದು. ಯಾಕೆಂದ್ರೆ ಇಷ್ಟೊಂದು ಕೊಡುಗೆ ಕೊಟ್ಟಿರುವಂತ ಒಬ್ಬ ಮಹಾನ್ ವ್ಯಕ್ತಿ, ಇಷ್ಟೊಂದು ಅಭಿವೃದ್ಧಿ ಕೆಲಸ ಮಾಡಿರುವಂತ ಆಡಳಿತದಲ್ಲಿ ಆಡಳಿತ ಎಲ್ರಿಗೂ ಸಿಗ್ತದೆ. ಆಡಳಿತ ಮಾಡ್ಬೇಕಾದ್ರೆ ಅವ್ರು ಏನ್ ಕೊಟ್ಟವ್ರೆ ಮತ್ತು ಅವ್ರು ಏನ್ ಅಭಿವೃದ್ಧಿ ಮಾಡೋರೆ ಅಂತ ಅನ್ನೋದು ಶಾಶ್ವತವಾಗಿ ಉಳಿಬೇಕು ಅಂತ ಅನ್ನೋದು ನನ್ನ ಅನಿಸಿಕೆ.
ಸರ್, ಒಂದು ವೇಳೆ ಅಲ್ಲಿ ಇಲ್ಲ ಅಂತ ಹೇಳಿದ್ರೆ ಈಗ ನಂಜನಗೂಡು ರಿಂಗ್ ರಸ್ತೆ ಇದೆಯಲ್ಲ ಸರ್, ಅಲ್ಲಿ RM ಕ್ಷೇತ್ರ, ಅಲ್ಲಿಗೆ ಸಿದ್ದರಾಮಯ್ಯನವರು ಸಹ ಒಂದು ವೃತ್ತ ಅಂತ ಇಡಬೇಕು ಅಂತಕ್ಕಂಥ ಒಂದಷ್ಟು ಆಗ್ರಹಗಳು ಕೇಳಿ ಬರ್ತವೆ.
ಸಿದ್ದರಾಮಯ್ಯನವರು ವೃತ್ತ ಅಂತ ಅನ್ನೋದನ್ನ ಇಡಬೇಕು, ಅದ್ರ ಜೊತೆಗೆ ಈ ಹೆಸರನ್ನು ಈ ರಸ್ತೆಗೂ ಅವ್ರ ಹೆಸರು ಇಡಬೇಕು ಅಂತ ಅನ್ನೋದು ನನ್ನ ಆಸೆ.
RMC ring junction
ಬೇಡ ಅಂತ ಅವರು ಬೇಡ ಅಂತ ಹೇಳ್ತಾರೆ.
ಅವ್ರದ್ದು ಯಾವ ರೀತಿ ಪ್ರಗತಿಯಲ್ಲಿದೆಯಾ?
ಯಾಕೆಂದ್ರೆ ಈ ಸುಮ್ನೆ ವಿವಾದಗಳು ಸೃಷ್ಟಿಯಾಗುವಂಥದ್ದು ಅವಶ್ಯಕತೆ ಏನಕ್ಕೆ ಅಂತ ಅನ್ನೋದು ಅವರ ಮನಸ್ಥಿತಿ. ನಾವು ಅದನ್ನ ಸನ್ಮಾನ್ಯ ನಮ್ಮ ಸಂಸದರಾದಂಥ ಯದುವೀರವ್ರ ಹತ್ರನು ನಾವು ಕೋರ್ಕೊಂಡಿದೀವಿ. ನಾವೇನು ಅವ್ರ ಹೆಸರು ಇಡಬೇಕು ಅಂತ ಇದೀವಿ ಆ ರಸ್ತೆಗೆ. ಆ ಹೆಸರಿಗೆ ಯಾರದೇ ತರದ ಹೆಸರು ಇಲ್ಲ, ಯಾವುದೇ ತರವಾದ ಹೆಸರು ಇಲ್ಲ, ಯಾರ್ದು ಹೆಸರು ಇಲ್ಲ. ಪ್ರಿನ್ಸೆಸ್ ರಸ್ತೆ ಇರುವಂತದ್ದು ವೆಂಕಟರಮಣ ಸ್ವಾಮಿ ದೇವಸ್ಥಾನದವರೆಗೆ ಮಾತ್ರ, ಅಲ್ಲಿಂದ ಮುಂದಕ್ಕಿಲ್ಲ ಹೆಸರು. ಅದನ್ನ ನಾವು ಅವ್ರಿಗೆ ಮನವರಿಕೆ ಮಾಡ್ಕೊಂಡಿದೀವಿ.
ಮತ್ತೆ ಹಾಗಾದ್ರೆ ಇಡ್ತೀರಾ ಸರ್ ಮುಂದೆ?
ಮತ್ತೆ ನಾನು ಅದನ್ನ ಕೋರ್ಕೊಂತ ಇದ್ದೀನಿ. ನಾನು ಎಲ್ಲರನ್ನೂ ಕೋರ್ಕೊಂಡು ಅದನ್ನ ಇಡುವಂಥದ್ದು. ಯಾಕೆಂದ್ರೆ ಇಷ್ಟೊಂದು ಕೊಡುಗೆ ಕೊಟ್ಟಿರುವಂತ ಒಬ್ಬ ಮಹಾನ್ ವ್ಯಕ್ತಿ, ಇಷ್ಟೊಂದು ಅಭಿವೃದ್ಧಿ ಕೆಲಸ ಮಾಡಿರುವಂತ ಆಡಳಿತದಲ್ಲಿ ಆಡಳಿತ ಎಲ್ರಿಗೂ ಸಿಗ್ತದೆ. ಆಡಳಿತ ಮಾಡ್ಬೇಕಾದ್ರೆ ಅವ್ರು ಏನ್ ಕೊಟ್ಟವ್ರೆ ಮತ್ತು ಅವ್ರು ಏನ್ ಅಭಿವೃದ್ಧಿ ಮಾಡೋರೆ ಅಂತ ಅನ್ನೋದು ಶಾಶ್ವತವಾಗಿ ಉಳಿಬೇಕು ಅಂತ ಅನ್ನೋದು ನನ್ನ ಅನಿಸಿಕೆ.
ಸರ್, ಒಂದು ವೇಳೆ ಅಲ್ಲಿ ಇಲ್ಲ ಅಂತ ಹೇಳಿದ್ರೆ ಈಗ ನಂಜನಗೂಡು ರಿಂಗ್ ರಸ್ತೆ ಇದೆಯಲ್ಲ ಸರ್, ಅಲ್ಲಿ RM ಕ್ಷೇತ್ರ, ಅಲ್ಲಿಗೆ ಸಿದ್ದರಾಮಯ್ಯನವರು ಸಹ ಒಂದು ವೃತ್ತ ಅಂತ ಇಡಬೇಕು ಅಂತಕ್ಕಂಥ ಒಂದಷ್ಟು ಆಗ್ರಹಗಳು ಕೇಳಿ ಬರ್ತವೆ.
ಸಿದ್ದರಾಮಯ್ಯನವರು ವೃತ್ತ ಅಂತ ಅನ್ನೋದನ್ನ ಇಡಬೇಕು, ಅದ್ರ ಜೊತೆಗೆ ಈ ಹೆಸರನ್ನು ಈ ರಸ್ತೆಗೂ ಅವ್ರ ಹೆಸರು ಇಡಬೇಕು ಅಂತ ಅನ್ನೋದು ನನ್ನ ಆಸೆ.
RMC ring junction.